ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to Renuka Umesh YouTube channel.
Hi, welcome back. ನೋಡಿ, ಇವತ್ತು ನಾವು ಸದ್ಯಕ್ಕೆ ಇವಾಗ ನರಗುಂದ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ನಾನು ಇವತ್ತು ಯಲ್ಲಮ್ಮ ಗುಡ್ಡಕ್ಕೆ ಹೊಂಟಿದ್ದೀನಿ. ಅದಕ್ಕೆ ನಿಮಗೂ ಈ ಒಂದು ಯಲ್ಲಮ್ಮ ಗುಡ್ಡದ ವಿಡಿಯೋನ ತೋರಿಸ್ಬೇಕಂತ ಬಂದಿದ್ದೀವಿ. ನೋಡಿ, ಸದ್ಯಕ್ಕೆ ಈಗ ನಾವು
ಇವತ್ತ ಹೊಂಟಿದೀವಿ, ಬನ್ನಿ ಹೋಗೋಣ. ಎಲ್ಲ ಗುಡ್ಡಕ್ಕೆ ಹೋದ್ಮೇಲೆ ಅಲ್ಲಿ ಮತ್ತೆ ಸಿಗ್ತೇನೆ. ಯಲ್ಲಮ್ಮ ಗುಡ್ಡಕ್ಕೆ ಬಂದ್ವಿ, ಇವತ್ತು ಸಾಕಷ್ಟು
ಜನ ಇದ್ದಾರೆ ನೋಡ್ರಿ. ಇಲ್ಲೆಲ್ಲ ಜನರಿಗೆ ಸೀರೆ ಮಾರ್ತಾರೆ, ಕಾಯಿ ಮಾರ್ತಾರೆ, ಹಣ್ಣು ಮಾರ್ತಾರೆ, ಇನ್ನೂ ಏನೇನೋ ವ್ಯಾಪಾರಗಳನ್ನ ಮಾಡ್ಕೊಂಡು ಜೀವನನ ಕಟ್ಕೋತಾರೆ ಜನ ಇಲ್ಲಿ. ಎಲ್ಲಮ್ಮ ಎಲ್ಲರಿಗೂ ಆಸರೆ ಆಗಿದ್ದಾಳ, ಅಮ್ಮನ ದಯೆ. ಒಂದು ನಿಮಿಷ ಸ್ವಲ್ಪ ಈಗ ಬಂದು ದೇವಸ್ಥಾನಕ್ಕೆ ಸ್ವಲ್ಪ ಈ ಕರ್ಮಕ್ಕೆ ತಕೊಂಡು ನಾವು ಸ್ವಲ್ಪ ಹಣ್ಣು ಕಾಯಿ ಕರ್ಪೂರ ತಗೊಂಡು ನೋಡ್ರಿ. ಇದು ಯಲ್ಲಮ್ಮ ಗುಡ್ಡದಾಗಿರೋ ಎಣ್ಗೊಂಡ ಎಣ್ಣೆ ಹೊಂಡ ಅನ್ನೋ ಒಂದು ಸ್ಥಳ. ಇಲ್ಲಿ ಜಲ ಬರುತ್ತೆ, ಹೆಂಗ್ ಬರುತ್ತೋ ಗೊತ್ತಿಲ್ಲ. ಅಮ್ಮನ ಒಂದು ಪವಾಡ ಅನ್ಕೋತಿರೋ ಮಹಿಮೆ ಶಕ್ತಿ ಎಲ್ಲ ಕೂಡ ನೋಡ್ರಿ. ಇಲ್ಲೆಲ್ಲ ಎಣ್ಗೊಂಡದ ಸ್ಥಳ ಇದು. ಇಲ್ಲಿ ನೀರು ಹಾಕ್ಲಿಕತ್ತಾರಲ್ಲ, ಇಲ್ಲೇ ಕೈಕಾಲು ತಕೊಳಕ್ಕೆ ಜಳಕ ಮಾಡ್ಬೇಕಂತೇಳಿ. ಇಲ್ಲಿ ಎಣ್ಣೆ ಹೊಂಡ ಅಂತಾರೆ, ಎಣ್ಗೊಂಡ ಅಂತ ಕರೀತಾರೆ. ಇಲ್ಲಿ ನೀರು ನೋಡಿ ಹೆಂಗ್ ಬರ್ತೈತಿ, ಜಲ ತಾನೇ ಉತ್ಪತ್ತಿ ಆಗುತ್ತೆ. ನೀರು ನೀರನ್ನು ಇವಾಗ ಹಣ್ಣು ಕಾಯಿ ತಗೊಂಡು ದೇವಸ್ಥಾನಕ್ಕೆ ಹೊಂಟೀವಿ. ಶನಿವಾರ ರಶ್ ಇರಕ್ಕಿಲ್ಲ ಅನ್ಕೊಂಡ್ ಬಂದಿದ್ದೀವಿ, ಆದ್ರೂ ರಶ್ ರಶ್. ಇವಾಗ ಗರ್ಭಗುಡಿ ಒಳಗೆ ಬಂದ್ವಿ ನೋಡಿ. ಹೊಂಟಿದ್ದೀವಿ ಇವಾಗ.
ಹ್ಮ್, ಎಲ್ಲಮ್ಮನ ದರ್ಶನ ಅಂತ ಮುಗಿಸ್ಕೊಂಡು ಹೊಂಟ್ವಿ. ಆ, ನೋಡಿ ಸ್ನೇಹಿತರೆ, ಒಂದ್ಸತಿ ಸವದತ್ತಿಗೆ ಬನ್ನಿ, ಎಲ್ಲಮ್ಮನ ದರ್ಶನ ಮಾಡಿ. ಆ, ಆ ತಾಯಿ ಒಂದು ಕೃಪಾ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಆ, ಮತ್ತೊಂದ್ಸತಿ welcome back. ನೋಡಿ, ನನ್ನ ವಿಡಿಯೋಸ್ ನಿಮ್ಗೆ ಯಾರ್ಯಾರಿಗೆ ಇಷ್ಟ ಆಗ್ತಾವೋ ಅವರೆಲ್ಲರೂ ಕೂಡ ನನ್ನ ಒಂದು ವಿಡಿಯೋಸ್ಗಳಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಆ, ನಿಮ್ಮ ಕುಟುಂಬದವರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದಲ್ಲಿ ನಮಸ್ಕಾರ. ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.